ನಮಸ್ಕಾರ, ಶುಭೋದಯ, ಶುಭ ಬೆಳಗು. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ, ಕೃಪಾಶೀರ್ವಾದ, ಅದೇ ಶ್ರೀ ರಕ್ಷೆ ನನಗೆ. ಎಸ್, ಕಾಂಗ್ರೆಸ್ ಪಕ್ಷದ ಒಳಗಡೆ ತೀವ್ರ ರೂಪದ ರಾಜಕೀಯ ಬೆಳವಣಿಗೆಗಳು ನಡೀತಾ ಇವೆ. ಈ ರಾಜಕೀಯ ಬೆಳವಣಿಗೆಗೆ ಯಾವುದೇ ತಾತ್ವಿಕತೆಯಾಗಲಿ ಸಿದ್ಧಾಂತವಾಗಲಿ ಇನ್ನೊಂದು ಕಾರಣ ಅಲ್ಲ. ಇದು ಅಧಿಕಾರ ಕೇಂದ್ರಿತ ರಾಜಕಾರಣ. ನಾ ಕೊಡೆ ನಾ ಬಿಡೆ ಅಂತ ಒಂದು ಮಾತಿದೆಯಲ್ಲ, ಆ ಸ್ಥಿತಿಗೆ ಕಾಂಗ್ರೆಸ್ ರಾಜಕಾರಣ ಬಂದಿರ್ತೈತಿ. ಸೊ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸೋಮವಾರ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆಯನ್ನು ಕರೆದಿದ್ದಾರೆ. ಇದು ಬಹಳ ಮಹತ್ವದ್ದು ಅಂತ. ಅದು ಯಾಕೆ ಅನ್ನೋದನ್ನು ನಾನು ಹೇಳ್ತೀನಿ. ಅದಾದ ಮೇಲೆ ಮರುದಿನ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ DK Shivakumar ಅವರು, ಹಿರಿಯ ಸಚಿವರುಗಳು ದೆಹಲಿಗೆ ಭೇಟಿ ನೀಡ್ತಾ ಇದ್ದಾರೆ. ದೆಹಲಿಯಲ್ಲಿ ಅವರು 14 ಮತ್ತು 15ರಂದು ದೆಹಲಿಯಲ್ಲಿದ್ದಾರೆ. ಕಾಂಗ್ರೆಸ್ ಪಕ್ಷದ ನೂತನ ಕಚೇರಿ ಕಟ್ಟಡ ಇಂದಿರಾ ಭವನದ ಉದ್ಘಾಟನೆ ಕೂಡ ನಡೀತಾ ಇದೆ. ಕಾಂಗ್ರೆಸ್ ಮಟ್ಟಿಗೆ ಬಹಳ ಮಹತ್ವದ ಒಂದು ಬೆಳವಣಿಗೆ ಅದು. ಹೊಸ ಕಟ್ಟಡ, ಹೊಸ ಆಫೀಸು. ಸೊ ಕರ್ನಾಟಕದಲ್ಲಿ ಏನಾಗುತ್ತೆ ಈಗ? ದಿಢೀರಾಗಿ ಸಿದ್ದರಾಮಯ್ಯನವರು ಯಾಕೆ ಶಾಸಕಾಂಗ ಪಕ್ಷದ ಸಭೆಯನ್ನು ಕರೆದಿದ್ದಾರೆ? ಯೂಸ್ವಲಿ ಕೆಲವೊಂದು ಮಹತ್ವದ ಸಂದರ್ಭದಲ್ಲಿ ಮಾತ್ರ ಶಾಸಕಾಂಗ ಪಕ್ಷ ಸಭೆಯನ್ನು ಕರೆಯಲಾಗ್ತದೆ. ಉಳಿದಂತೆ ಸದನ ನಡೆಯುವ ಸಂದರ್ಭದಲ್ಲಿ ಶಾಸಕಾಂಗ ಪಕ್ಷ ಸಭೆ ಕರೆಯಲಾಗುತ್ತೆ. ಸದನ ಮುಗಿಯುವ ಸಂದರ್ಭದಲ್ಲಿ, ಪ್ರಾರಂಭದಲ್ಲಿ. ಯಾಕಂದರೆ ಸದನದ ಒಳಗಡೆ ಯಾವ ವಿಚಾರದ ಬಗ್ಗೆ ಚರ್ಚೆ ಮಾಡಬೇಕು, ಏನು ಚರ್ಚೆ ಮಾಡಬೇಕು ಅನ್ನೋದಕ್ಕೆ ಅದಕ್ಕೆ ರಾಜಕೀಯ ಕಾರಣಗಳಿರಲ್ಲ. ಆದರೆ ಉಳಿದ ಸಂದರ್ಭದಲ್ಲಿ ಏನು ಶಾಸಕಾಂಗ ಪಕ್ಷದ ಸಭೆಯನ್ನು ಕರೆದ್ರೆ ಅದು ಬೇರೆ ಬೇರೆ ಕಾರಣಗಳಿರುತ್ತೆ. ಒಂದು, ರಾಜಕೀಯ ಪಕ್ಷ ಚುನಾವಣೆಯ ನಂತರ ಬಹುಮತ ಬಂದರೆ ಆವಾಗ ಶಾಸಕಾಂಗ ಪಕ್ಷ ಸಭೆಯನ್ನು ಕರೆದು ನಾಯಕರನ್ನು ಆಯ್ಕೆ ಮಾಡ್ತಾರೆ, ಚರ್ಚೆ ಮಾಡ್ತಾರೆ. ಹಾಗೆ ಕೆಲವೊಂದು ವಿಶೇಷ ಸಂದರ್ಭದಲ್ಲಿ ಶಾಸಕಾಂಗ ಪಕ್ಷದ ನಾಯಕರು ಸಭೆಯನ್ನು ಕರೆಯುವ ಸಂಪ್ರದಾಯ ಇದೆ. ವಿಶೇಷ ಸಂದರ್ಭದಲ್ಲಿ ಅಂದರೆ ಆಗಾಗ ನಡೆಯಲ್ಲ. ಈ ಸಚಿವ ಸಂಪುಟ ಸಭೆ ಆದರೆ ವಾರಕ್ಕೊಂದ್ಸಲ ನಡೆಯುತ್ತೆ, ಗೊತ್ತು ನಮಗೆ. ಸೊ ಗುರುವಾರ ಯೂಸ್ವಲಿ ಸಚಿವ ಸಂಪುಟ ಸಭೆ ಇರುತ್ತೆ, ಕ್ಯಾಬಿನೆಟ್ ಮೀಟಿಂಗು. ಆದರೆ ಶಾಸಕಾಂಗ ಪಕ್ಷದ ಸಭೆ ವಿಶೇಷ ಸಂದರ್ಭದಲ್ಲಿ ಮಾತ್ರ ಕರೆಯಲಾಗುತ್ತೆ. ಹಾಗಿದ್ದರೆ ಸಿದ್ದರಾಮಯ್ಯ ಯಾಕೆ ಶಾಸಕಾಂಗ ಪಕ್ಷದ ಸಭೆ ಕರೆದಿದ್ದಾರೆ? ಆ ಸಭೆಯಲ್ಲಿ ನಡೆಯುವ ಚರ್ಚೆ ಇದೆಯಲ್ಲ, ಅದು ಯಾವ ಸಂಬಂಧಪಟ್ಟ ಹಾಗೆ, ಅದರ ಉದ್ದೇಶ ಏನು? ಇದನ್ನು ದಿಢೀರ್ ಶಾಸಕಾಂಗ ಪಕ್ಷದ ಸಭೆ ಅಂತ ಕರೆಯಲಾಗುತ್ತೆ. ಅಂದರೆ ಯಾರ ನಿರೀಕ್ಷೆ ಇಲ್ಲದೆ ಇದ್ದಕ್ಕಿದ್ದ ಹಾಗೆ ಕರೆದಿರೋದು. ಒಂದಂತೂ ಸ್ಪಷ್ಟ ನನಗೆ ಅನ್ನಿಸುವ ಹಾಗೆ, what I believe, Siddaramaiah ತಮ್ಮ ಬಲ ಪ್ರದರ್ಶನಕ್ಕೆ ಸಿದ್ಧರಾಗಿದ್ದಾರಾ? ಈ ಪ್ರಶ್ನೆ ನನ್ನನ್ನು ಕಾಡ್ತಾ ಇದೆ. ಶಾಸಕಾಂಗ ಪಕ್ಷದಲ್ಲಿ ನನಗೆ ಬಲ ಇದೆ, ನನಗೆ ಬಹುಮತ ಇದೆ ಅನ್ನುವುದನ್ನು ತೋರಿಸಿಕೊಡುವುದು ಸಿದ್ದರಾಮಯ್ಯನವರ ಉದ್ದೇಶನ. ಆ ಮೂಲಕ ತಮ್ಮ ರಾಜಕೀಯ ವಿರೋಧಿಗಳಿಗೆ ಮತ್ತು ಕಾಂಗ್ರೆಸ್ ಪಕ್ಷದ ವರಿಷ್ಠರಿಗೆ ಒಂದು ಸಂದೇಶವನ್ನು ಕೊಡೋದಕ್ಕೆ ಅವರು ಬಯಸಿದ್ದಾರೆ. ಯಾಕೆಂದರೆ ಏನೇ ಇರಲಿ, ಯಾರು ಏನೇ ಹೇಳಿ, ಅಧಿಕಾರ ಹಂಚಿಕೆಯ ಸೂತ್ರ ಅನ್ನೋದೇನಿತ್ತು ಅದು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಲೇ ಫೈನಲೈಸ್ ಮಾಡಲಾಗಿತ್ತು. ಈಗ ಇದೇ ಇಲ್ಲ ಅಂತ ಚರ್ಚೆ ನಡೆದಿರಬಹುದು, ಆದರೆ ಆ ಸಂದರ್ಭದಲ್ಲಿ ಬಂದ ಸುದ್ದಿಗಳು, ಯಾಕೆಂದರೆ ಯು ಸಿ that ಬೆಂಕಿ ಇಲ್ಲದೆ ಹೊಗೆ ಬರಲ್ಲ ಅಂತ ಆ ಪ್ರಕಾರ ಹೇಳಿದ್ದು 2.5 ವರ್ಷ 2.5 ವರ್ಷ ಸಿದ್ದರಾಮಯ್ಯ ಮತ್ತು DK Shivakumar ಅಧಿಕಾರವನ್ನು ಹಂಚ್ಕೋತಾರೆ. ಆದರೆ ನಂತರ ದಿನಗಳಲ್ಲಿ ಇದನ್ನು ಡಿನೈ ಮಾಡುವಂಥ ಒಂದು ಪ್ರಕ್ರಿಯೆ ಪ್ರಾರಂಭ ಆಯಿತು. ಆ ಬಗ್ಗೆ ಕೂಡ ನಾನು ತಮ್ಮ ಜೊತೆಗೆ ಮಾತನಾಡಿದ್ದೆ. ಸಿದ್ದರಾಮಯ್ಯವರು 5 ವರ್ಷ ಇರ್ತಾರೆ ಇರ್ತಾರೆ ಅಂತ ಹೇಳಿ ಸಿದ್ದರಾಮಯ್ಯರ ಬೆಂಬಲಿಗ ಸಚಿವರಿಗೆ ಹೇಳುವ ಅರ್ಥ ಅಂದ್ರೆ ಅಷ್ಟೇ, ಅದು 5 ವರ್ಷ ಅವ್ರು ಇರಲೇಬೇಕು. ಈಗ ಸಿದ್ದರಾಮಯ್ಯನವರು 5 ವರ್ಷ ಇರಲೇಬೇಕು ಅನ್ನುವ ಇವರ ವಾದ ಏನಿದೆ, ಒತ್ತಾಯ ಏನಿದೆ, ಅದಕ್ಕೆ ಪೂರಕವಾಗಿ ಶಾಸಕಾಂಗ ಪಕ್ಷದ ಸಭೆ ಕರೆಯಲಾಗಿದೆ. Then what DK Shivakumar will do? ಅವರೀಗ ಟೆಂಪಲ್ ರನ್ ಪ್ರಾರಂಭ ಮಾಡಿದ್ದಾರೆ. ಅವರು ಮೂಲಭೂತವಾಗಿ ದೈವಭಕ್ತರು. ಅವರು ಆಗಾಗ ದೇವಸ್ಥಾನಗಳಿಗೆ ಭೇಟಿ ಕೊಡುವುದು, ಮಠ ಮಂದಿರಗಳಿಗೆ ಹೋಗೋದು, ಸ್ವಾಮೀಜಿಗಳನ್ನು ಭೇಟಿ ಮಾಡುವುದು, ಅವರ ಆಶೀರ್ವಾದ ಪಡೆಯೋದು. ಅದೇ ಜೊತೆ DK Shivakumar Sanskrit ಬರೋಕ್ಕೆ ಕಲಿತೆ, ಕೆಲವು ಶ್ಲೋಕಗಳು ಕೂಡ ಅವರಿಗೆ ಬಾಯ್ಪಾಠ ಆಗಿದೆ. ಅವರು ಆಗಾಗ ಆ ಶ್ಲೋಕಗಳನ್ನು ಹೇಳಬಲ್ಲರು. ನಿನ್ನೆ ಎಲ್ಲ ನೋಡ್ತಾ ಇದ್ದೀಯಲ್ಲೋ, ತಮಿಳ್ನಾಡದ ಯಾವುದೋ ದೇವಸ್ಥಾನಕ್ಕೆ ಹೋದಾಗ ಅಲ್ಲೂ ಒಂದು ಶ್ಲೋಕ ಹೊಡೆದು ಮಲಗಿಸ್ತಾ ಇದ್ರು. ಸೊ ಅವರು ಹಂಗಿದ್ರೆ ಈಗ ಏನು ಕಾಂಗ್ರೆಸ್ ಪಕ್ಷದ ಅಧಿಕಾರ ಹಂಚಿಕೆಯ ಸೂತ್ರ ಏನಿದೆ, ಆ ಸೂತ್ರ ಜಾರಿಗೆ ಬರಲಿ ಅಂತ ದೇವರಲ್ಲಿ ಬೇಡಿಕೊಡೋದಕ್ಕೆ ಹೋಗಿದ್ದಾರೆಯೋ, ಅಥವಾ ಕಾಂಗ್ರೆಸ್ ಹೈಕಮಾಂಡ್ ತನ್ನ ಕೈ ಬಿಡಲ್ಲ, ಈ ಮೊದಲು ಏನು ಒಂದು ಡಿಸಿಷನ್ ಆಗಿತ್ತು ಅದು ಇಂಪ್ಲಿಮೆಂಟ್ ಆಗುತ್ತೆ ಅನ್ನೋದು ಪೂರ್ವಭಾವಿಯಾಗಿ ಟೆಂಪಲ್ ರನ್ ಪ್ರಾರಂಭ ಮಾಡಿದ್ದಾರೆ.
ಇದರ ವಿಶೇಷ ಕಾರಣಗಳೇನು? ಅವರು ಈಗ ಒಂದು ಶಾಸಕಾಂಗ ಪಕ್ಷದ ಸಭೆಗಿಂತ ಮೊದಲು ಅವರು ತಮಿಳುನಾಡು ದೇವಸ್ಥಾನಗಳಿಗೆ ಭೇಟಿ ನೀಡಕ್ಕೆ ಪ್ರಾರಂಭ ಮಾಡಿದ್ದು. ಅವರು ಇದರ ಮೂಲಕ ಏನು ಸಿದ್ದರಾಮಯ್ಯನವರು ಮತ್ತು ಅವ್ರ ಬೆಂಬಲಿಗೆ ಒಂದು ಮೆಸೇಜ್ ಕೊಡ್ತಾರ, ದೇವರಿಗೆ ಒಂದು ಮೆಸೇಜ್ ಕೊಡ್ತಾರ, ಕಾಂಗ್ರೆಸ್ ಹೈಕಮಾಂಡಿಗೆ ಒಂದು ಮೆಸೇಜ್ ಕೊಡ್ತಾರ ಗೊತ್ತಿಲ್ಲ. ಆದರೆ ಒಂದು ಸಂದೇಶ ಕೊಡುವ ಯತ್ನ ಏನಿದೆ ಅದು ನಡೀತಾ ಇದೆ. ಅಂದರೆ ಸಿದ್ದರಾಮಯ್ಯನವರ ಗುಂಪು ಶಾಸಕಾಂಗ ಪಕ್ಷದ ಸಭೆಯನ್ನು ಕರೆದು ಒಂದು ಸಂದೇಶವನ್ನು ನೀಡಿದರೆ, ಸೊ DK Shivakumar ಅವರು ಬೇರೆ ರೀತಿ ಒಂದು ಸಂದೇಶವನ್ನು ಕೊಡ್ತಾರೆ. So DK Shivakumar still his Congress ಹೈಕಮಾಂಡ್ಗೆ ಹತ್ರ ಅನ್ನೋದನ್ನು ನಾವು ಸಾಬೀತುಪಡಿಸೋಕೆ ಒಂದು ಕಾಲ. ಈಗ ದೆಹಲಿ ಇಲೆಕ್ಷನ್ನಲ್ಲಿ DK ಶಿವಕುಮಾರ್ನ ಕರೆದು ಅವರ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಅಲ್ಲಿ ಕೆಲವು ಜವಾಬ್ದಾರಿಗಳನ್ನ ನಾವು ಕೊಡಲಾಗಿತ್ತು. ಸೊ ಈ ಒಂದು ದೇಶದಲ್ಲಿ ಯಾವುದೇ ರಾಜ್ಯದ ಚುನಾವಣೆ ನಡೆದ್ರು ಆ ಚುನಾವಣೆಯ ಕಾರ್ಯತಂತ್ರಕ್ಕೋ ಇನ್ನೊಂದಕ್ಕೋ DK Shivakumar ಅವರನ್ನ ಕರೆಯುವುದು ಒಂದು ಸಂಪ್ರದಾಯ ಆಗಿದೆ ಕಾಂಗ್ರೆಸ್ನಲ್ಲಿ. ಅಷ್ಟು ಮಾತ್ರ ಅಲ್ಲ, ಬಹಳಷ್ಟು ಇಲೆಕ್ಷನ್ನಲ್ಲಿ DK Shivakumar ಅವರೇ ಫಂಡ್ ಮಾಡ್ತಾರೆ ಅಂತೂ ಹೇಳಲಾಗತ್ತೆ. ಯಾಕಂದರೆ ಕಾಂಗ್ರೆಸ್ ಪಕ್ಷಕ್ಕೆ ದುಡ್ಡು ಬರ್ತಾ ಇಲ್ಲ. ಅಧಿಕಾರಕ್ಕಿಂತ 10 ವರ್ಷ ಅಂದರೆ ಯಾವ ದುಡ್ಡು ಕೊಡ್ತಾನೆ, ದುಡ್ಡಿರೋನು ಯಾರು ಅಧಿಕಾರದಲ್ಲಿದ್ದಾರೆ ಕೊಡ್ತಾನೆ ಅಲ್ವಾ? ಆ ಕಾರಣಕ್ಕೆ BJPಗೆ ದುಡ್ಡು ಹರಿದು ಬರುತ್ತೆ. 10,000 ಕೋಟಿ 15,000 ಕೋಟಿ ಅವ್ರ ಕೈಯಲ್ಲಿದೆ. ಇವ್ರ ಹತ್ರ 200 ಕೋಟಿ 300 ಕೋಟಿ ಇಟ್ಕೊಂಡು ಏನು ಬದನೆಕಾಯಿ ಎಲೆಕ್ಷನ್ ಮಾಡೋಕ್ಕಾಗತ್ತೆ ಈ ದಿನ? That is not at all possible. So ಆ ಕಾರಣಕ್ಕಾಗಿ ಯಾರೋ DK ಅಂತವ್ರು ಇನ್ಯಾವರು ಅವರು ಒಂದು ಈ ಹಣಕಾಸಿನ ವ್ಯವಸ್ಥೆ ಮಾಡಬೇಕಾಗುತ್ತೆ. ಅದಕ್ಕೂ ಇರ್ಬೋದು ಅವರು ದೆಹಲಿ ಚುನಾವಣೆ ಸಂದರ್ಭದಲ್ಲಿ DK ಅವ್ರನ್ನ ಕರೆದೊಂದು ಜವಾಬ್ದಾರಿ ಕಾರ್ಯತಂತ್ರ ಕೊಟ್ಟಿದ್ದು, ಸ್ವಲ್ಪ ದುಡ್ಡು ಖರ್ಚು ಮಾಡ ಅಂತ ಅಷ್ಟೇ. ಸೊ ಇಷ್ಟೆಲ್ಲ ಮಾಡಿದ ಮೇಲೆ ಅವರು ಅದಕ್ಕೆ ಪ್ರತಿಫಲವನ್ನು ಅಪೇಕ್ಷೆ ಪಡೋದು ತುಂಬ ಸಹಜ ಅಲ್ವಾ? ಸೊ ಒಬ್ಬ ರಾಜಕಾರಣಿಯಾದ ಅಪೇಕ್ಷೆ ಇಲ್ಲದೆ ಏನು ರಾಜಕಾರಣ ಮಾಡ್ತಾನೇನ್ರಿ ಜಗತ್ತಿನಲ್ಲಿ ಯಾವನಾದರೂ? ಇದು ಅಧಿಕಾರ ಕೇಂದ್ರಿತ ರಾಜಕಾರಣ. So coming to the point, main ಅಂದರೆ ನಾನು ನಿಮಗೆ ಮೊದಲು ಒಂದು ಮಾತು ಹೇಳಿದೆ, ನಾ ಕೊಡೆ ನಾ ಬಿಡೆ. ಸಿದ್ದರಾಮಯ್ಯನವರು ಈಗ ಅಧಿಕಾರ ಬಿಟ್ಟು ಕೊಡೋ ಮನಸ್ಥಿತಿಯಲ್ಲಿ ಇಲ್ಲ. That's a first thing. ಆದರೆ ಅಧಿಕಾರ ಪಡೆದುಕೊಳ್ಳುವುದಕ್ಕೆ DK Shivakumar ಒತ್ತಡ ಹೇಳ್ತಿದ್ದಾರೆ, ಸೆಕೆಂಡ್. ಅಂದರೆ ಒಂದು ರೀತಿಯ ಹಗ್ಗ ಜಗ್ಗಾಟ ನಡೀತಾ ಇದೆ. ಈ ಹಗ್ಗ ಜಗ್ಗಾಟದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಯಾರ ಕಡೆ ಕೈ ಹಾಕುತ್ತೆ?
ಸೊ DK Shivakumar ಅವರ ಬೆಂಬಲಕ್ಕೆ ಹೈಕಮಾಂಡ್ ನಿಲ್ಲುತ್ತಾ ಅಥವಾ ಸಿದ್ದರಾಮಯ್ಯನವರ ಬೆಂಬಲಕ್ಕೆ ನಿಲ್ಲುತ್ತಾ? ಸಿದ್ದರಾಮಯ್ಯನವರನ್ನ ಅಲುಗಿಸುವ ಶಕ್ತಿ ಕಾಂಗ್ರೆಸ್ ಹೈಕಮಾಂಡ್ ಇದೆ ಅಂತ ನನಗೆ ಈ ಕ್ಷಣದವರೆಗೆ ಅನ್ಸಲ್ಲ. So Congress high command is weak ಅಲ್ವಾ? ರಾಜಸ್ಥಾನದಲ್ಲೇ ಏನು ಮಾಡೋಕ್ಕಾಗಿಲ್ಲ ಅವರು. ಅಶೋಕ್ ಗೆಹ್ಲೋತ್ ರಿಬೆಲ್ ಆಗಿ ನಿಂತ್ಕೊಬಿಟ್ರು, ಸುಮ್ಮನೆ ಕೂತ್ಕೊಂಡ್ರು. ನಾನು ಬಳಸದಲ್ವೇ, ಮಧ್ಯಪ್ರದೇಶದಲ್ಲೂ ಹಾಗೆ ಆದದ್ದು. They could not to. ಅದರಿಂದ ಕರ್ನಾಟಕದಲ್ಲಿ ಆಗುತ್ತಾ? ಇವರು is a most powerful man. Congress high command ಯಾವಾಗ ಮಾಡ್ಬೋದು ಅಂದರೆ ಸಿದ್ದರಾಮಯ್ಯನವರು ಅಧಿಕಾರ ಬಿಟ್ಟುಕೊಡುವ ಮನಸ್ಥಿತಿ ಅವರಿಗೆ ಬಂದರೆ ಆಗ ಎಸ್, ಅವ್ರಿಗೆ ಅನುಕೂಲ ಆಗುತ್ತೆ ಹೊರತು. ಬಟ್ ಈಗ 2028ರವರೆಗೆ ಸುಲಭವಾಗಿ ಸಿದ್ದರಾಮಯ್ಯ ಅಧಿಕಾರವನ್ನು ಬಿಟ್ಟುಕೊಡಲ್ಲ. ಅವರು ಬಿಟ್ಟುಕೊಡ್ತೀನಿ ಅಂತ ಅಂದರು ಅವರ ಸುತ್ತಮುತ್ತಲೂ ಇರುವ ಸಚಿವರುಗಳು ಅದಕ್ಕೆ ಅವಕಾಶ ಕೊಡಲ್ಲ. ಯಾಕಂದರೆ ಇಡೀ ಪವರ್ ಇಕ್ವೇಶನ್ ಬದಲಾಗುತ್ತೆ. ಒಂದೊಮ್ಮೆ ಸಿದ್ದರಾಮಯ್ಯ ಬಿಡ್ತೀನಿ ಅಂತಂದರೆ ಅವರು ಸುತ್ತಮುತ್ತ ಇರುವ ಸಚಿವರುಗಳೇನಿದೆ ಅವರಿಗೆ ರಾಜಕೀಯ ಭವಿಷ್ಯ ಇನ್ನೊಂದು ಮತ್ತೊಂದು ಇದೆ, ಅವರು ಅತಂತ್ರರಾಗ್ತಾರೆ. So what to do now? So ಆ ಕಾರಣಕ್ಕಾಗೂ ಅವ್ರು ಬಿಡಲ್ಲ. ಅವ್ರ ರಾಜಕೀಯ ಭವಿಷ್ಯಕ್ಕಾದ್ರೂ ಏನು ಸಿದ್ದರಾಮಯ್ಯ ಸುತ್ತಮುತ್ತಲಿರುವ ಸಚಿವರುಗಳು ಅವ್ರು ಬಿಟ್ಟು ಕೊಡೋಕೆ ಕೊಡಲ್ಲ. ಯಾಕಂದ್ರೆ ಇಡೀ ಇಕ್ವೇಶನ್ ಚೇಂಜ್ ಆಗುತ್ತೆ. DK Shivakumar ಮುಖ್ಯಮಂತ್ರಿ ಆದರೆ ಅವ್ರು ಸುತ್ತಮುತ್ತಲು ಇರೋರೆಲ್ಲ ಪವರ್ಫುಲ್ ಆಗ್ತಾರೆ, ಅವ್ರ ಜೊತೆಗೆ ನಿಂತವ್ರು ಪವರ್ಫುಲ್ ಆಗ್ತಾರೆ, ಇವ್ರು ಅನಾಥರಾಗಿ ಹೋಗ್ಬಿಡ್ತಾರೆ. ಇವ್ರಿಗೆ ಅನಾಥರಾಗುವುದಕ್ಕೆ ಇಷ್ಟ ಇಲ್ಲ. ಆ ಕಾರಣಕ್ಕಾದ್ರೂ ಅವರು ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ ಅಲ್ಲೇ ಕೂಡಿಸಿರ್ಬೇಕು. ಸೊ ಕುತ್ಕೊಂಡಿರಿ ಸರ್, ಹೋಗ್ಬೇಡಿ ಸರ್, ನೀವೇ ಮಹಾನ್ ನಾಯಕರು ಸರ್, ಹಾಗೆ ಹೀಗೆ. ಇಲ್ಲ ಸಾಕಪ್ಪ ಮಾರಾಯ, ನಂಗೆ ಸಾಕು, ಇಷ್ಟು ವರ್ಷ ಅಧಿಕಾರ ನೋಡಿದೀನಿ, ಹೋಗ್ತೀನಿ, ಬಿಟ್ಕೊಡ್ತೀನಿ. ಹೌದು ಸಾರ್, ಬಿಟ್ಕೊಡ್ಬಿಡಿ ಸಾರ್, ಅಯ್ಯೋ ಬಿಡಬೇಡಿ, ಮುಗಿದ ಕತೆ. ಅಧಿಕಾರ ಸಿದ್ದರಾಮಯ್ಯನವರು ಯಾಕೆ ನಾ ಬಿಡ್ಲಿ ಅನ್ಸಕ್ಕೆ ಶುರುವಾಗುತ್ತೆ. ಮತ್ತು ಈ ಎರಡು ಇದರಲ್ಲಿ ಹೇಗಿರ್ತಾರೆ ಅಂತಂದರೆ, ಈಗ ಸಿದ್ದರಾಮಯ್ಯ ಶಿಷ್ಯರು ಎಲ್ಲ ಹೋಗ್ಬಿಟ್ಟು ಮಂತ್ರಿಗಳು ಹೇಳ್ತಾರೆ, ಕಾಂಗ್ರೆಸ್ 136 ಸೀಟ್ ಬರಕ್ಕೆ ನೀವೇ ಕಾರಣ ಸರ್, ಅವ್ರ ಧ್ಯೇಯ ಏನಿದೆ DKದು, ಪ್ರಯೋಜನ ಇಲ್ಲ ಅಂತಾರೆ. DK ಬೆಂಬಲಿಗರು ಸಿದ್ದರಾಮಯ್ಯ ಏನಿದೆ ಸರ್, ನೀವು ಸಂಘಟನೆ ಮಾಡಿದ ಪಾರ್ಟಿ, ಅವರು ಫಲ ಅನುಭವಿಸಿದ್ರು ಅಷ್ಟೇ, ದುಡ್ಡು ಖರ್ಚು ಮಾಡಿದವ್ರು ನೀವು, ಸಂಘಟನೆ ಮಾಡಿದವ್ರು ನೀವು, ನೀವು ಮುಖ್ಯಮಂತ್ರಿ ಆಗೋದು ಬೇಡವಾ ಅಂತಾರೆ. ಇವು ಎರಡೂ ಕೂಡ ಇದೇನಿದೆ, ಇದು ಸತ್ಯ ಸುಳ್ಳು ಪ್ರಶ್ನೆ ಅಲ್ಲ. ಈ ಜೊತೆಗಿರುವ ಬೆಂಬಲಿಗರು ತಮ್ಮ ನಾಯಕರನ್ನ ಬಿಟ್ಟುಕೊಡೋದಕ್ಕೆ ಸಿದ್ಧ ಇರಲ್ಲ. There will be fight. Ultimately Congress high command will have to take a decision.
ಸೊ ಇದು ಸಾಧ್ಯನಾ ಕಾಂಗ್ರೆಸ್ ಹೈಕಮಾಂಡ್ಗೆ? ಹೊಸ ಕಚೇರಿಗೆ ಹೋಗುತ್ತಿರುವ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಹೊಸ ರಾಜಕಾರಣವನ್ನು ಪ್ರಾರಂಭ ಮಾಡೋದು, I don't think so. ನನಗಾಗ ಅನಿಸ್ತಾ ಇಲ್ಲ. ಯಾಕಂದರೆ ಆ ಶಕ್ತಿ ಇದೆ ಅಂತ ನನಗನ್ಸಲ್ಲ. There is serious problem in Congress high command. Mallikarjun Kharge ಅವರು ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಾರೆ, ಆದರೆ ಅವ್ರಿಗೆ ಎಷ್ಟು ಸ್ವಾತಂತ್ರ್ಯ ಇದೆ ಅನ್ನೋದು ಬಿಗ್ ಕ್ವೆಶನ್. ಯಾಕೆಂದರೆ ಅವರು ಏನು ಮಾಡೋದಿದ್ರು, ಅವರು ನೆಹರು ಕುಟುಂಬದ ನಿಷ್ಠಾವಂತ ಕಾರ್ಯಕರ್ತರು ಮಲ್ಲಿಕಾರ್ಜುನ್ ಖರ್ಗೆ ಅವರು. ಅವರ ನಿಷ್ಠೆಯನ್ನು ಯಾರೂ ಕ್ವಶನ್ ಮಾಡೋಕ್ಕಾಗಲ್ಲ. ಅವ್ರ ಮಕ್ಕಳಿಗೆ ಕೂಡ ಅವರು ಒಬ್ರಿಗೆ ಪ್ರಿಯಾಂಕಾ ಅಂತ ಹೆಸರಿಟ್ಟಿದ್ದಾರೆ, ಇನ್ನೊಬ್ರಿಗೆ ರಾಹುಲ್ ಅಂತ ಹೆಸರಿಟ್ಟಿದ್ದಾರೆ. ಅದೇ ಅಷ್ಟರ ಮಟ್ಟಿಗೆ ಅವ್ರು ನಿಷ್ಠರು. ಸೊ ಅವ್ರು ಏನು ಹೇಳ್ತಾರೆ ಅದನ್ನು ಮಾಡ್ತಾರೆ ಅವರು. ಅದು ಸ್ವತಂತ್ರವಾಗಿ ಅವರು ಎಷ್ಟರ ಮಟ್ಟಿಗೆ ಮಾಡ್ತಾರೆ ಅದು ಸಂಶಯಾಸ್ಪದವಾದದ್ದು. ಇನ್ನು ಯಾರು ತೀರ್ಮಾನ ತಗೋಬೇಕು? ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅಲ್ವಾ? ಸೋನಿಯಾ ಗಾಂಧಿ ವಯಸ್ಸಾಗ್ತಿದೆ. ಸೊ ಅವರು ತೀರ್ಮಾನ ತೆಗೆದುಕೊಳ್ಳುವುದಕ್ಕೂ ಕೂಡ ಒಂದು ರಾಜ್ಯದಲ್ಲಿ ಅಧಿಕಾರವನ್ನು ಬದಲಿಸುವ, ಮುಖ್ಯಮಂತ್ರಿಯನ್ನು ಬದಲಿಸುವ ಏನಿದೆ ಅಂಥ ಒಂದು ದಿಟ್ಟ ನಿರ್ಧಾರವನ್ನು ಅವ್ರಿಗೆ ತಗೊಳ್ಳೋ ಸ್ಥಿತಿಯಲ್ಲಿ ಅವರಿಲ್ಲ. ಸೊ ಯಾಕೆಂದರೆ ಒಂದೊಮ್ಮೆ ಸಿದ್ದರಾಮಯ್ಯ ರಿಬೆಲ್ ಆದರೆ ಮುಗ್ದೋಗ್ಬಿಡ್ಬೋದು. ಅದ್ರ ಜೊತೆಗೆ ಸಿದ್ದರಾಮಯ್ಯ ನೀವು ಬದಲು ಮಾಡ್ತೀನಿ ಅಂತ ಹೇಳಿದ ತಕ್ಷಣ ಸಿದ್ದರಾಮಯ್ಯನ ಬೆಂಬಲಿಗರ ಕೆಲವು ಶಾಸಕರು ಎತ್ಕೊಂಡು ಹೊಂಟೋಗ್ಬಿಡ್ಬೋದು BJP ಕಡೆಗೆ, ಇನ್ನೆಲ್ಲ ಏನು ಮಾಡೋದು ಅವಾಗ? ಸೊ ಅದರಿಂದ ಇದನ್ನು ಬಗೆಹರಿಸಬೇಕಾದ್ರೆ ಇರುವ ದಾರಿ ಅಂದರೆ ಸಿದ್ದರಾಮಯ್ಯನವ್ರನ್ನ ಮನವೊಲಿಸುವುದು ಒಂದೇ, ಬೇರೆ ದಾರಿ ಇಲ್ಲ. DK ಶಿವಕುಮಾರ್ಗಾಗಲಿ ಕಾಂಗ್ರೆಸ್ ಹೈಕಮಾಂಡ್ಗಾಗಲಿ ಅಂಥ ಒಂದು ಅಧಿಕಾರ ಹಂಚಿಕೆಯ ಸೂತ್ರ ಅನ್ನೋದು ಇದ್ದರೆ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕಾದ್ರೆ ಅವರು ಮಾಡಬೇಕಾದ್ದು ಸಿದ್ದರಾಮಯ್ಯನವ್ರನ್ನ ಮನವೊಲಿಸಬೇಕು. ಆದರೆ ಸಿದ್ದರಾಮಯ್ಯನವರು ಮನವೊಲಿಸುವುದು ಅಷ್ಟು ಸುಲಭ ಅಲ್ಲ, ಅಲ್ಲವೇ ಅಲ್ಲ. ಅವರಿಗೆ ಒಂದು ಸ್ವತಂತ್ರ ವ್ಯಕ್ತಿತ್ವ ಇದೆ. ಮತ್ತು DK type ಅವರು ಹೈಕಮಾಂಡ್ ಹೇಳಿದ್ದೆಲ್ಲ ಕೇಳಿ ಹೈಕಮಾಂಡ್ ನಿಷ್ಠ ಆ ರೀತಿ ಅವ್ರು ಮಾಡೋದು ಇಲ್ಲ. ನಿಮ್ಮ ಅವರ ಇಡೀ ಕ್ಯಾರೆಕ್ಟರ್ನ ಸಿದ್ದರಾಮಯ್ಯ ಗಮನಿಸಿ. ಅವ್ರು ಜಿ ಹುಜೂರು ಅಂತ ರಾಜಕಾರಣನ ಮಾಡಲ್ಲ, ಹೋಗಿ ತಲೆ ಬಗ್ಗೆ ನಿಂತ್ಕೊಳ್ಳಲ್ಲ ಅದೇ. ಸೊ ಅಂಥ ಕಷ್ಟ ಅವ್ರಿಗೆ ಸ್ವತಂತ್ರ ವ್ಯಕ್ತಿತ್ವ ಇದೆ. ಈಗೇನು ಕಳ್ಕೊಳ್ಳೋದೇನಿದೆ ಅಂತಾರೆ ಅವರು. ಅದೇ ಕಾರಣಕ್ಕೆ ಶಾಸಕಾಂಗ ಪಕ್ಷದ ಸಭೆ ಮಹತ್ವ ಬಂದ ಆ ಎಜೆಂಡಾ ಏನಿರ್ಬೋದು ಅಂತ ಅದು ನನಗಿನ್ನೂ ಗೊತ್ತಿಲ್ಲ. ಅವರ ಎಜೆಂಡಾ, ಶಾಸಕಾಂಗ ಪಕ್ಷ ಸಭೆ ಎಜೆಂಡಾ ಏನಿರ್ಬೋದು. ಸೊ ಏನಾದರೂ ಯು ಸಿ ಅವರು ಒಂದು ವಾತಾವರಣ ಸೃಷ್ಟಿ ಮಾಡ್ಬೋದು. ಅಲ್ಲಿ ಒಂದು ಭಾಷಣವನ್ನು ಮಾಡಿಬಿಟ್ಟು ನಾನು 5 ವರ್ಷ ಪೂರೈಸ್ತೇನೆ ಇನ್ನೊಂದು ಅನ್ಬೋದು, ಅಲ್ಲಿರುವ ಶಾಸಕರು ಜೈ ಅಂದ್ಬಿಡ್ಬೋದು, ಮುಗಿದೋಯ್ತು ಕತೆ. ಸೊ ಅಧಿಕೃತವಾಗಿ ಯು ಸಿ ತಮಗೆ ಬೆಂಬಲವನ್ನು ಪಡೆಯುವ ಒಂದು ನಿರ್ಣಯವನ್ನು ಮಂಡಿಸುವ ಇನ್ನೊಂದು ಈ ಹಂತದಲ್ಲಿ ಮಾಡೋಕ್ಕೆ ಹೋಗಲ್ಲ ಅವರು. ಆದರೆ ಸೊ ತಾವಿ ಶಾಸಕಾಂಗ ಪಕ್ಷದಲ್ಲಿ ನನಗೆ ಬಹುಮತ ಇದೆ, ನನ್ನ ಮುಂದೆ DK Shivakumar ಏನೂ ಅಲ್ಲ ಅನ್ನುವ ಸಂದೇಶವನ್ನು ಪಕ್ಷದ ವರಿಷ್ಠರಿಗೆ ತಲುಪಿಸುವ ಕೆಲಸವನ್ನು ಅವ್ರು ಮಾಡ್ಬೋದು. ಆ ದೃಷ್ಟಿಯಿಂದ ಸೋಮವಾರ 13ನೇ ತಾರೀಕಿಗೆ ನಡೀತಾ ಇದೆ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆ, ಅದು ಬಹಳ ಮಹತ್ವದ್ದು. ಅದಾದ ಮೇಲೆ ಈ ಎಲ್ಲ ಕರ್ನಾಟಕದ ನಾಯಕರು ಡೆಲ್ಲಿಗೆ ಹೋಗ್ತಾರೆ ಪಾರ್ಟಿ ಆಫೀಸ್ ಉದ್ಘಾಟನೆಗೆ. ಸೊ ಅಲ್ಲಿ ಹೈಕಮಾಂಡ್ ಜೊತೆ ಕರ್ನಾಟಕದ ರಾಜಕೀಯದ ಬಗ್ಗೆ ಏನು ಚರ್ಚೆ ನಡೆಯುತ್ತಾ ಇಲ್ಲ ಗೊತ್ತಿಲ್ಲ. ಚರ್ಚೆ ನಡೆದಿದ್ರು ಕೂಡ ಅವ್ರಿಗೆ ವಿವರ ಸಿಕ್ಕಿರುತ್ತೆ, ಆವಾಗ ಈ ಬಗ್ಗೆ ಸಂದೇಶಗಳನ್ನ ಇನ್ನೊಂದು ಕೊಟ್ಟಿರ್ತಾರೆ. ಬಟ್ ಅದು ಏನಾದರೂ ಆ ಚರ್ಚೆ ನಡೆದರೆ it will take a serious turn. Let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಬರ್ತೀನಿ. ನಾನು ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸಹಾಯ ಸದಾ ಇರಲಿ. ಎಲ್ಲರಿಗೂ ಕೂಡ ಶುಭ ದಿನ. ನಮಸ್ಕಾರ.